ಅವಾಗಲೇ ಹೇಳಿದ್ನಲ್ಲ ಗೋಡನಲ್ಲಿ ಮಿಷಿನ್ ಸ್ಟಾಕ್ ಇದೆ ಅಂತ. ನೋಡಿ, ಇಲ್ಲಿ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಇನ್ನೂರೈವತ್ತು ಮಿಷಿನ್ ಸ್ಟಾಕ್ ಇದೆ. ಈಗ ಹೋಲ್ಸೇಲ್ ತರಿಸ್ತೀವಿ, ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೀವಿ. ಎಲ್ಲ original Jack machines. Two fifty machines ಇದೆ sir. Total four hundred machines ಬಂದಿತ್ತು, ಒಂದು ನೂರೈವತ್ತು ಮಿಷಿನ್ ಖಾಲಿ ಆಗಿದೆ.
ಹಾಂ ಹಾಂ
ಅಲ್ಲಿವರೆಗೂ ಇದೆ.
ಎಲ್ಲ ಅದೇ ಅಲ್ಲ ಸರ್?
ಹೌದು, ಜಾಕ್ ಆಥರೈಸ್ ಡೀಲರ್ ಆಗಿರೋದ್ರಿಂದ ಈ ಗೋಡೌನಲ್ಲಿ ಓನ್ಲಿ ಜಾಕ್ ಮಾತ್ರ ವೇರ್ ಹೌಸ್ ಮಾಡ್ಕೋಬೇಕು.
ಹಾಂ, ಓ, ಜಾಕ್ ಅದು ಮಾತ್ರ ಮಿಷನ್ಸ್ ಇಟ್ಟಿರಿ.
ಬೇರೆ ಕಂಪ್ನಿ ಮಿಷಿನ್ಸ್ ನಾವು ಇಲ್ಲಿ ಹಾಕಕ್ಕಾಗಲ್ಲ. ನಾಲ್ಕು ಗೋಡೌನ್ ಇದೆ, ಇಲ್ಲಿ ಜಾಕ್ ಇಟ್ಟಿರ್ತೀವಿ.
ಹಾಂ ಹಾಂ
ಉಷಾ ಕಂಪ್ನಿದು ಬೇರೆ ಇನ್ನೊಂದು ವೇರ್ ಹೌಸ್ ಇದೆ, ಅಲ್ಲಿ ಇಟ್ಟಿರ್ತೀವಿ.
ಹಾಂ ಹಾಂ Okay sir.
Usha company machines ಇದರಲ್ಲಿ ಜಿಗ್ಜಾಗ್ ಅಂಡ್ ಸ್ಟಿಚಿಂಗ್ ಎರಡು ಬರುತ್ತೆ.
ಇದರಲ್ಲಿ ಹಾಂ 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 ಹಾಂ
ಇದರಲ್ಲಿ ಈ ಪಿಕೋಫಾಲ್ ಅಂತಾರೆ. ಈ ಮನೆಗಳಲ್ಲಿ ಚಿಕ್ಕ ಚಿಕ್ಕ ಏನೋ ಚಿಕ್ಕ ಪುಟ್ಟ ಕೆಲಸ ಮಾಡಲಿಕ್ಕೆ ಎಲ್ಲ ಕೆಲಸಕ್ಕೆ ಬರುತ್ತೆ ಇದು.
ಹಾಂ ಹಾಂ ಹಾಂ
ಇದನ್ನ ಕಮರ್ಷಿಯಲ್ ಪರ್ಪಸ್ ಕೂಡ ಯೂಸ್ ಮಾಡ್ಕೋಬಹುದು. ಈ ಮನೆ ಹತ್ರ ಕೆಲವರು ಜಿಗ್ಜಾಗ್ ಫಾಲ್ಸ್ ಮಾಡಲಾಗುತ್ತದೆ ಅಂತ ಬೋರ್ಡ್ ಹಾಕೊಂಡಿರ್ತಾರೆ.
ಹಾಂ ಹಾಂ
ಡೈಲಿ ಒಂದು ಇನ್ನೂರು ಮುನ್ನೂರು ರೂಪಾಯಿ ಸಂಪಾದನೆ ಮಾಡ್ಬೋದು ಈ ಮಿಷಿನಲ್ಲಿ. ಸೀರೆಗೆ ಜಿಗ್ಜಾಗ್ ಮತ್ತು ಫಾಲ್ಸ್ ಮಾಡಿಕೊಟ್ಟು ಅದರಲ್ಲಿ ಸಂಪಾದನೆ ಮಾಡುವಂಥ ಮಿಷಿನ್ಸ್ಗಳು.
ಹಾಂ ಹಾಂ Okay
Sir, last time video ಮಾಡಿದಾಗ ಓನ್ಲಿ ಬೆಂಗಳೂರಿಗೆ ಮಾತ್ರ ಇತ್ತಷ್ಟೇ. ಬೆಂಗಳೂರು ಬಿಟ್ಟು ಔಟ್ ಸೈಡ್ ಇರುವಂಥ ಊರುಗಳಿಗೆ ಬಜಾಜ್ ಫೈನಾನ್ಸಲ್ಲಿ ಇ ಎಮ್ ಐ ಮುಖಾಂತರ ಕೊಡ್ಲಿಕ್ಕೆ ಅವಕಾಶ ಇರಲಿಲ್ಲ. ಬಟ್ ಈ ಸಲ ಆ ರೀತಿ ಇಲ್ಲ. ಕರ್ನಾಟಕದಲ್ಲಿ ಯಾವುದೇ ಊರಲ್ಲಿದ್ರೂ ಕೂಡ Aadhaar card, PAN card plus ಅವ್ರ ಫೋನ್ ನಂಬರ್ ತಗೊಂಡು ಬಜಾಜ್ ಫೈನಾನ್ಸಲ್ಲಿ ಇ ಎಮ್ ಐ ಮುಖಾಂತರ ಮಿಷಿನ್ ತಲುಪಿಸುವಂಥ ವ್ಯವಸ್ಥೆ ಮಾಡ್ತೀವಿ ಸರ್.
ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಮತ್ತೆ ನವೀನ್ ಕುಮಾರ್ ಸರ್ ಹತ್ರ ಇದ್ದೀನಿ. ಗೊತ್ತಲ್ಲ, ಗಣೇಶ ಸೀವಿಂಗ್ ಮಿಷಿನ್ ಸುಂಕದಕಟ್ಟೆಯಲ್ಲಿ ಬರುತ್ತೆ. ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಿ ನೀವು, ಹಿಂದಿನ ವಿಡಿಯೋದಲ್ಲಿ ಮಾಡಿದ್ವಿ. ಬಟ್ ಈ ವಿಡಿಯೋ ಏನಕ್ಕೆ ಮಾಡ್ತಾ ಇದೀವಿ ಅಂತಂದ್ರೆ, ಬಹಳಷ್ಟು ಜನ ಮೆಸೇಜ್ ಮಾಡಿದ್ರು, ಬಹಳಷ್ಟು ಜನ ಫೋನ್ಸ್ ಮಾಡಿದ್ರು, ಸ್ವಲ್ಪ ಕ್ಲಾರಿಟಿ ಬೇಕಾಗಿತ್ತು. ಅಂದ್ರೆ ಬಹಳಷ್ಟು ಜನಕ್ಕೆ ಲೋನ್ ಇನ್ನ ಸಿಗ್ಲಿಲ್ಲ, ಅವರಿಗೆಲ್ಲ ಸಿಗ್ಬೇಕಾಗುತ್ತೆ. ಕಂಪ್ಲೀಟ್ ಆಗಿ ನಿಮಗೆ ಕ್ಲಾರಿಟಿ ಸಿಗುತ್ತೆ, ಯಾರ್ಯಾರಿಗೆ ಲೋನ್ ಸಿಗುತ್ತೆ ಅನ್ನೋದೆಲ್ಲರಿಗೂ ಕ್ಲಾರಿಟಿ ಸಿಗುತ್ತೆ. ಬನ್ನಿ ಅವ್ರನ್ನ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮಸ್ಕಾರ
ನಾವು ಈ ವಿಶೇಷವಾಗಿ ಬಜಾಜ್ ಫೈನಾನ್ಸಲ್ಲಿ ಇ ಎಮ್ ಐ ಮುಖಾಂತರ ಜನರಿಗೆ ಮಿಷಿನ್ ಕೊಡುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಕೇವಲ ಐನೂರ ಮೂವತ್ತು ರೂಪಾಯಿ ಪೇ ಮಾಡಿದರೆ ಸಾಕು. ಬಜಾಜ್ ಫೈನಾನ್ಸಲ್ಲಿ ಬಜಾಜ್ ಕಾರ್ಡ್ ಅಂತ ಒಂದು ಮಾಡ್ತೀವಿ. ಬಜಾಜ್ ಕಾರ್ಡ್ ಮಾಡಿ ಅದ್ರ ಬೇಸ್ ಮೇಲೆ ಲೋನಲ್ಲಿ ಮಿಷಿನ್ಸ್ಗಳನ್ನ ಜನರಿಗೆ ಕೊಡ್ತಾ ಇದ್ದೀವಿ. ಕೇವಲ ಐನೂರ ಮೂವತ್ತು ರೂಪಾಯಿ ಪೇ ಮಾಡಿ ಅವ್ರ ಮನೆಗೆ ಅವ್ರ ಮಿಷಿನ್ ತೊಗೊಂಡು ಹೋಗ್ಬೋದು. ಸಿಬಿಲ್ ಸ್ಕೋರ್ ಮಿನಿಮಮ್ ಒಂದು ಸೆವೆನ್ ಹಂಡ್ರೆಡ್ ಮೇಲಿದ್ದರೆ ಸಾಕು. ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ದರೂ ಯಾವುದೇ ಊರಲ್ಲಿದ್ದರೂ ಕೂಡ ಅವರಿಗೆ ಬಜಾಜ್ ಕಾರ್ಡ್ ಮುಖಾಂತರ ಮಿಷಿನ್ ಲೋನಲ್ಲಿ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಸರ್, ಇವಾಗ ಐನೂರ ಮೂವತ್ತು ರೂಪಾಯಿ ಅಂತ ಹೇಳಿದ್ರಿ ಬಜಾಜ್ ಕಾರ್ಡ್ಗೆ.
ಹೌದು ಸರ್.
ಕೋಟಕ್ ಬ್ಯಾಂಕ್ ಮಾತ್ರ ಬೆಂಗಳೂರು ಮಾತ್ರ ಸಿಗುತ್ತೆ, ಬಜಾಜ್ ಆಲ್ ಓವರ್ ಕರ್ನಾಟಕ ಸಿಗುತ್ತೆ. ಐವತ್ತು ರೂಪಾಯಿ ನೂರ ಐನೂರ ಮೂವತ್ತು ರೂಪಾಯಿ ಕಾರ್ಡ್ಗೆ ಅಂತ ಹೇಳಿದ್ರಿ.
ಹೌದು
ಅದು ಕಾರ್ಡ್ಗೆ ಮಾತ್ರನಾ? ಕಾರ್ಡ್ ಲೋನ್ ಕಾರ್ಡ್ ಮಾಡ್ಕೊಡೋದಕ್ಕೆ?
ಹೌದು ಸರ್. ಇದು ಏನಾಗುತ್ತೆ ಅಂದರೆ, ನಾವು ಏನೇ ಒಂದು ಐಟಮ್ ತೊಗೋಬೇಕು ಅಂದರೂ ಬಜಾಜ್ ಫೈನಾನ್ಸ್ ಮುಖಾಂತರ ಫಸ್ಟ್ ಕಾರ್ಡ್ ಮಾಡೇ ಮಾಡ್ತಾರೆ.
ಹಾಂ
ಅಂದರೆ ಮೊಬೈಲ್, ಟಿ ವಿ, ಫ್ರಿಜ್ ಈ ಥರ ಏನೇ ಒಂದು ನಾವು ಇ ಎಮ್ ಐ ಮಿಶ್ ಐಟಮ್ ತೊಗೋಬೇಕು ಅಂದ್ರೂ ಕೂಡ ಬಜಾಜ್ ಕಾರ್ಡ್ ಕಂಪಲ್ಸರಿ ಇರುತ್ತೆ.
ಸೊ ಓಕೆ
ನಾವು ಪ್ರತಿಯೊಬ್ಬರಿಗೂ ಕರ್ನಾಟಕದಲ್ಲಿ ಯಾವುದೇ ಊರಲ್ಲಿದ್ದರೂ ಅವರಿಗೆ ಬಜಾಜ್ ಕಾರ್ಡ್ ಮಾಡಿ, ಆ ಬಜಾಜ್ ಕಾರ್ಡ್ ಮುಖಾಂತರ ಮೊದಲು ನೀವು ಮೊಬೈಲು, ಟಿ ವಿನ ಈ ಥರ ಇ ಎಮ್ ಐಲಿ ತೊಗೋತಾ ಇದ್ರಿ, ನಾವು ಮಿಷಿನ್ಸ್ ಕೊಡ್ತಾ ಇದ್ದೀವಿ.
ಹಾಂ ಹಾಂ
ಈ ವ್ಯವಸ್ಥೆ ಇರೋದು ಆಲ್ಮೋಸ್ಟ್ ಆಲ್ ನಮ್ಮಲ್ಲಿ ಒಬ್ಬರ ಹತ್ರ ಅಂತ ಅನ್ಕೋತೀನಿ ನಾನು.
ಹಾಂ ಹಾಂ
ಯಾರಿಗೂ ಈ ಸ್ಪೆಷಾಲಿಟಿ ಕೊಟ್ಟಿಲ್ಲ ಬಜಾಜ್ನವರು.
ಹ್ಞೂ
ಓನ್ಲಿ ಬೆಂಗಳೂರಿಗೆ ಮಾತ್ರ ಮಾಡ್ತಾ ಇದ್ದಾರೆ ಜನ. ನಮ್ಮಲ್ಲಿ ಆಲ್ ಕರ್ನಾಟಕ ಎಲ್ಲೇ ಇದ್ರೂ ಕೂಡ ಮಾಡ್ಕೊಡ್ತೀವಿ. ಜಸ್ಟ್ ಐನೂರ ಮೂವತ್ತು ರೂಪಾಯಿ ಪೇ ಮಾಡಬೇಕು. ಐನೂರ ಮೂವತ್ತು ರೂಪಾಯಿ ಪೇ ಮಾಡೋ ಮೊದಲು ಅವರು ಎಲಿಜಿಬಲ್ ಇದಾರೆ ಇಲ್ಲ ನೋಡ್ತೀವಿ.
ಹಾಂ
ಅವ್ರ ಸಿಬಿಲ್ ಇದ್ದು ಎಲಿಜಿಬಲ್ ಇದ್ರೇನೆ ಐನೂರ ಮೂವತ್ತು ರೂಪಾಯಿ ಪೇ ಮಾಡಿಸ್ಕೊಂಡು ಕಾರ್ಡ್ ಮಾಡೋವಂಥದ್ದು. ಅವ್ರು ಸಿಬಿಲ್ ಇಲ್ಲ ಅಂದರೆ ಅವ್ರ ಹತ್ರ ನಾವು ದುಡ್ಡು ಇಸ್ಕೊಳ್ಳಲ್ಲ, ಕಾರ್ಡು ಮಾಡ್ಕೊಡೋದಿಲ್ಲ.
ಸಿಬಿಲ್ ಮಿನಿಮಮ್ ಎಷ್ಟಿರ್ಬೋದು ಸರ್? ಸಿಬಿಲ್
ಸೆವೆನ್ ಹಂಡ್ರೆಡ್ ಮೇಲಿದ್ರೆ ಮಾತ್ರನೇ ಆಗುತ್ತೆ ಸರ್ ಇದು.
ಓಕೆ ಓಕೆ
ಅವ್ರು ಬೇಕಾದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋ ಮೊದಲು ಅವ್ರ ಸಿಬಿಲ್ ಸ್ಕೋರ್ ಏನಿದೆ ಅಂತ ಚೆಕ್ ಮಾಡಿಕೊಂಡು ಸೆವೆನ್ ಹಂಡ್ರೆಡ್ ಮೇಲಿದ್ರೆ ಮಾತ್ರ ನಮ್ಮನ್ನು ಕಾಲ್ ಮಾಡ್ಬೋದು.
ಹಾಂ ಹಾಂ ಸರ್, ಇವಾಗ ಮಿಷಿನ್ಸ್ ಎಲ್ಲಿಂದ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ ಸರ್? ಇವಾಗ ಬಿಡಿ, ಅದು ಕಾರ್ಡ್ ಐನೂರ ಮೂವತ್ತು ರೂಪಾಯಿ ಬಜಾಜ್ ಕಾರ್ಡ್ ಗೊತ್ತಾಯಿತು. ಆ ಮಿಷಿನ್ಸು ಇವಾಗ ಎಲ್ಲಿಂದ ಇದೆ ಸರ್? ಎಷ್ಟರಿಂದ ಎಷ್ಟವರೆಗೆ ಇದೆ ಸರ್?
ಸರ್ ನಮ್ಮಲ್ಲಿ ಕೇವಲ ಐದು ಸಾವಿರ ರೂಪಾಯಿಂದ ಹಿಡಿದು ಐವತ್ತೈದು ಅರವತ್ತು ಸಾವಿರ ರೂಪಾಯಿವರೆಗೂ ಮಿಷಿನರೀಸ್ ಇದೆ.
ಹ್ಞೂ ಹಾಂ
ಅದ್ರ ಮೇಲ್ಪಟ್ಟಿರೋ ಮಿಷಿನ್ಸುಗಳು ಇದೆ. ಐದು ಲಕ್ಷ, ಆರು ಲಕ್ಷ, ಹತ್ತು ಲಕ್ಷದವರೆಗೂ ಮಿಷಿನ್ಸ್ ಇದೆ ಗಾರ್ಮೆಂಟ್ಸಲ್ಲಿ ಯೂಸ್ ಮಾಡುವಂಥ ಮಿಷಿನ್ಸ್ಗಳು.
ಹಾಂ ಹಾಂ
ಬಟ್ ಅದಕ್ಕೆಲ್ಲ ಈ ಸಿಂಪಲ್ ಮೆಥಡ್ ಯೂಸ್ ಆಗೋದಿಲ್ಲ. ಅದಕ್ಕೆ ಅವರು ಬ್ಯಾಂಕಲ್ಲಿ ಹೋಗಿ ಲೋನ್ ತೊಗೋಬೇಕಾಗತ್ತೆ.
ಹಾಂ ಹಾಂ
ಈ ಲೋ ಈ ಆಪ್ಷನ್ಸ್ ಇರುವಂಥದ್ದು ಓನ್ಲಿ ಒಂದೆರಡು ಮಿಷಿನ್ ತೊಗೋತಾರಲ್ಲ ಅಂಥವ್ರಿಗೆ ಮಾತ್ರ ಅಷ್ಟೇ.
ಹಾಂ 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 ಮನೆಗೆ, ಗೃಹಿಣಿಯರಿಗೆ, ಮನೆಗೆ ಮತ್ತು ಟೈಲರಿಂಗ್ ಮಾಡೋರಿಗೆ.
ಆ ಮನೆಗಳಿಗೆ, ಟೈಲರ್ ಅಂಗಡಿಗಳಿಗೆ, ಮನೆಗಳಿಗೆ, ಚಿಕ್ಕ ಪುಟ್ಟ ಗಾರ್ಮೆಂಟ್ಸ್ಗಳಿಗೆ ಒಂದು ಎರಡು ಮಿಷಿನ್ಸ್ ಬೇಕಾಗಿದ್ದವರು ಕೂಡ ತೊಗೊಂಡು ಹೋಗ್ಬೋದು.
ಹಾಂ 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 ಹಾಂ
ಕೆಲವು ಗಾರ್ಮೆಂಟ್ಸ್ನವ್ರು ಏನು ಮಾಡ್ತಾರೆ, ಒಂದು ಹತ್ತು ಜನ ಕೆಲಸ ಮಾಡ್ತಾರೆ ಅವ್ರ ಹತ್ರ.
ಹಾಂ
ಹತ್ತು ಜನದ ಹೆಸರಲ್ಲೂ ಲೋನ್ ಮಾಡಿಸಿ ಪ್ರತಿಯೊಬ್ಬರಿಗೂ ಒಂದೊಂದು ಮಿಷಿನ್ ಕೊಟ್ಬಿಟ್ಟು ಮನೆಯಲ್ಲಿ ಕೆಲಸ ಮಾಡಿ ತಂದು ಕೊಡಿ.
ಹಾಂ
ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಏಳು ಗಂಟೆ ಆರು ಗಂಟೆವರೆಗೂ ಫ್ಯಾಕ್ಟ್ರಿಲಿ ಮಾಡ್ತಾರೆ. ಆಮೇಲೆ ಮನೆಗೂ ಪೀಸ್ ವರ್ಕ್ ತೊಗೊಂಡೋಗಿ ಮನೆಯಿಂದನೂ ಮಾಡ್ಕೊಬಂದು ಕೊಡ್ತಾರೆ.
ಹಾಂ ಹಾಂ
ಅವರಿಗೆಲ್ಲ ಒಂದೊಂದು ಮಿಷಿನ್ ಮಿನಿಮಮ್ ಇಪ್ಪತ್ತರಿಂದ ಮೂವತ್ತೈದು ಸಾವಿರದವರೆಗೂ ಇರುತ್ತೆ ಗಾರ್ಮೆಂಟ್ಸ್ ಮಿಷಿನ್ ಅಂದರೆ.
ಹಾಂ ಹಾಂ
ಅಮೌಂಟ್ ಇರಲ್ಲ ಅವ್ರ ಹತ್ರ. ಆರಾಮಾಗಿ ಒಂದು ಬಜಾಜ್ ಕಾರ್ಡ್ ಮಾಡಿಸ್ಕೊಂಡು monthly monthly E M I ಥರ ಕಟ್ಕೊಂಡು ಹೋಗ್ಬೋದು. ಒಂದು ಆರು ತಿಂಗಳು, ಎಂಟು ತಿಂಗಳು, ಹತ್ತು ತಿಂಗಳು ಇ ಎಮ್ ಐ ಕಟ್ಟಿದರೆ ಇ ಎಮ್ ಐ ಕ್ಲೋಸ್ ಆಗ್ಬಿಡುತ್ತೆ, ಮಿಷಿನ್ ಫ್ರೀಯಾಗಿ ಅವ್ರ ಮನೇಲಿ ಉಳಿಯುತ್ತೆ. ಆ ಮಿಷಿನಲ್ಲಿ ಅಲ್ಲೇ ಸಂಪಾದನೆ ಮಾಡಿ ಅಲ್ಲೇ ತಿಂಗಳ ತಿಂಗಳ ಎರಡನೇ ತಾರೀಕು ಇ ಎಮ್ ಐ ಬರುತ್ತೆ, ಇ ಎಮ್ ಐ ಕಟ್ಕೊಂಡು ಹೋಗೋ ಥರ ವ್ಯವಸ್ಥೆ ಇರುತ್ತೆ ಸರ್.
ಹಾಂ
ಹತ್ತು ರೂಪಾಯಿ ಬೇಕು, ಬರೀ ಐನೂರ ಮೂವತ್ತು ರೂಪಾಯಿ ಬಿಟ್ಟರೆ ಇನ್ನು ಬೇರೆ ಏನು ಅವ್ರಿಗೆ ಚಾರ್ಜಸ್ ಆಗಲಿ ಮತ್ತೊಂದಾಗಲಿ ಏನೂ ಇರೋದಿಲ್ಲ.
ಹಾಂ
ಬೈ ಚಾನ್ಸ್ ಅವ್ರಿಗೆ ನನಗೆ ಮಿಷಿನ್ ಬೇಡ ಅನ್ನೋದಾದರೆ, ಮಿಷಿನ್ ಬೇಡ ನನಗೆ ಕಾರ್ಡ್ ಬೇಕು ಅಂದರೆ ಅದನ್ನು ಮಾಡಿಸ್ಕೊಡ್ತೀವಿ.
ಹಾಂ ಹಾಂ
ಆ ಕಾರ್ಡ್ ಬೇಸ್ ಮೇಲೆ ಅವರು ಮೊಬೈಲ್ ಆಗಲಿ, ಟಿ ವಿ ಆಗಲಿ, ಫ್ರಿಜ್ ಆಗಲಿ ಏನು ಬೇಕಾದ್ರೂ ತೊಗೋಬೋದು. ಎಲ್ಲ ಶೋರೂಮಲ್ಲಿ ಇದೇ ಸಿಸ್ಟಮ್ ಇರೋದು. ಇವಾಗ ಮೊಬೈಲ್ ತರಕ್ಕೆ ಹೋಗ್ತಾರೆ ಅಂದರೂ ಐನೂರ ಮೂವತ್ತು ರೂಪಾಯಿ ಕಟ್ಬಿಟ್ಟು ಕಾರ್ಡ್ ಮಾಡಿಸಿ ಆಮೇಲೆ ಮೊಬೈಲ್ ತೊಗೋಬೇಕು.
ಹಾಂ ಓಹೋ,
ಅದೇ ಸಿಸ್ಟಮೇ ನಾವು ಮಿಷಿನ್ಸ್ ಕೂಡ ಕೊಡ್ತಾ ಇದ್ದೀವಿ.
ಸರಿ ಸರಿ ಸರ್. ಮಿಷಿನ್ಸ್ ಇದೆ ಇವಾಗ ಐನೂರ ಮೂವತ್ತು ರೂಪಾಯಿ ಕಾರ್ಡ್ ಮಾಡಿದ್ರೆ ಎಲ್ಲ ಆಯ್ತು. ಇವಾಗ ಲೋನ್ ತಗೊಳ್ತಾರಲ್ವಾ, ಮಿನಿಮಮ್ ಅವ್ರು ಇವಾಗ ಸಪೋಸ್ ಲೋನ್ ಎಷ್ಟು ಬರ್ಬೋದು ಸರ್ ತಿಂಗಳಿಗೆ? ಇದು ಭಾಳಷ್ಟು ಜನ ಕೇಳ್ತಾರೆ. ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಭಾಳಷ್ಟು ಜನ ನಮಗೆ ಮೆಸೇಜ್ ಮಾಡಿದ್ರು, ತಮಗೂ ಮಾಡಿದ್ದಾರೆ, ನನಗೂ ಮಾಡಿದ್ದಾರೆ.
ಹಾಂ
ಹಾಗಾಗಿ ಅದೊಂದು ಸ್ವಲ್ಪ ಕ್ಲಾರಿಫೈ ಕೊಡೋಣ, ಕ್ಲಾರಿಟಿ ಅಂತ.
ಸರ್, ಲಾಸ್ಟ್ ಟೈಮ್ ವಿಡಿಯೋ ಅಂದ್ರಲ್ಲ, ಅದಕ್ಕೊಂದು ಕ್ಲಿಯರೆನ್ಸ್ ಹೇಳ್ಬಿಡ್ತೀನಿ.
ಹ್ಞೂ ಹಾಂ
ಲಾಸ್ಟ್ ಟೈಮಲ್ಲಿ ತುಂಬ ಜನ ಫೋನ್ ಮಾಡಿದ್ದಾರೆ.
ಹಾಂ
ಬೆಂಗಳೂರಿಂದ ಔಟ್ಸೈಡ್ ಇದ್ದವ್ರಿಗೆ ಯಾರಿಗೂ ನಾವು ಲೋನಲ್ಲಿ ಮಿಷಿನ್ ಕೊಡ್ಲಿಕ್ಕೆ ಆಗಿಲ್ಲ.
ಹಾಂ
ಏನಕ್ಕೆ ಅಂತಂದರೆ ಆವಾಗ ಸಿಸ್ಟಮ್ ಅದೇ ಥರ ಇತ್ತು ಬಜಾಜಲ್ಲಿ, ಬೆಂಗಳೂರು ಇದ್ದವ್ರಿಗೆ ಮಾತ್ರ ಕೊಡಿ, ನೆಕ್ಸ್ಟು ಬಜಾಜ್ ಫೈನಾನ್ಸಲ್ಲಿ ಆಲ್ರೆಡಿ ಎಕ್ಸಿಸ್ಟಿಂಗ್ ಕಸ್ಟಮರ್ಗೆ ಮಾತ್ರ ಬೆಂಗಳೂರು ಔಟ್ಸೈಡ್ ಇದ್ದರೆ ಕೊಡಿ ಅಂತ ಇತ್ತು.
ಹಾಂ ಹಾಂ ಹಾಂ
ಇವಾಗ ಆ ರೀತಿ ಇಲ್ಲ. ಇವಾಗ ಕರ್ನಾಟಕದ ಯಾವುದೇ ಊರಲ್ಲಿ ಇದ್ರೂ ಕೂಡ ಅವರಿಗೆ ಬಜಾಜ್ ಮುಖಾಂತರ ಮಿಷಿನ್ ಕೊಡುವಂಥ ವ್ಯವಸ್ಥೆ ಆಗಿದೆ.
ಹಾಂ ಹಾಂ
ಹೋದ ಸಲ ನಮಗೆ ಫೋನ್ ಮಾಡಿ ಯಾರಿಗೂ ಮಿಷಿನ್ ನಾವು ಕೊಡೋಕ್ಕಾಗಿಲ್ವೋ ಅವ್ರು ಕೂಡ ಈ ವಿಡಿಯೋ ಮತ್ತೊಂದು ಸಲ ನೋಡಿದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಕೂಡ ಮಿಷಿನ್ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ.
ಹಾಂ ಹಾಂ ಹೌದು, ಸುಮಾರು.
ಪ್ಲಸ್ ನೀವು ಇ ಎಮ್ ಐ ಕೇಳಿದ್ರಿ ಎಷ್ಟು ಬರುತ್ತೆ ಅಂತ, ಇದು ಇ ಎಮ್ ಐ ಆರು ತಿಂಗಳಿಂದ ಹನ್ನೆರಡು ತಿಂಗಳು ಹದಿನೆಂಟು ತಿಂಗಳವರೆಗೂ ಇರುತ್ತೆ ಇ ಎಮ್ ಐ.
ಸರಿ.
ಕಸ್ಟಮರ್ಗೆ ಏನು ಅಮೌಂಟ್ ಅವ್ರು ತಿಂಗಳ ತಿಂಗಳ ಕಟ್ಬೋದು ಅಂತ ಅನ್ಸುತ್ತೋ ಅಷ್ಟು ತಿಂಗಳಿಗೆ ಮಾಡಿಸ್ಕೋಬೋದು. ಕೆಲವರು ನಾನು ನಾಲ್ಕು ಸಾವಿರ ಐದು ಸಾವಿರ ಕಟ್ತೀವಿ ಪರವಾಗಿಲ್ಲ ನಮಗೆ ಆರು ತಿಂಗಳೇ ಸಾಕು ಅಂದರೆ ಹಂಗೆ ಮಾಡ್ತೀವಿ.
ಹ್ಞೂ
ಇಲ್ಲ ಸರ್ ಅಷ್ಟೆಲ್ಲ ನಮ್ಮ ಕೈಲಿ ಕಟ್ಟೋಕ್ಕಾಗಲ್ಲ, ತಿಂಗಳಿಗೆ ಎರಡೆರಡು ಸಾವಿರನೇ ಕಟ್ಟೋಕ್ಕಾಗತ್ತೆ, ಮೂರು ಸಾವಿರ ಕಟ್ಟೋಕ್ಕಾಗತ್ತೆ, ಆ ಅಮೌಂಟ್ಗೆ ತಕ್ಕನಾಗ ಎಷ್ಟು ತಿಂಗಳು ಇ ಎಮ್ ಐ ಬರುತ್ತೆ ನೋಡ್ಕೊಂಡು ಮಾಡ್ಕೊಡ್ತೀವಿ.
ಹ್ಞೂ ಇವಾಗ ಒಂದು ಸಾವಿರ ಕಟ್ಟೋದು ಆ ಥರನೂ ಮಾಡ್ಕೊಬೋದು.
ಇಲ್ಲ ಒಂದು ಸಾವಿರ ಅಂದರೆ ಅದು ಚಿಕ್ಕ ಮಿಷಿನ್ ತೊಗೊಂಡ್ರೆ ಮಾಡ್ಕೊಡ್ತೀವಿ. ಇವಾಗ ಐದು ಸಾವಿರ ಆರು ಸಾವಿರ ಹತ್ತು ಸಾವಿರದ ಮಿಷಿನ್ ತೊಗೊಂಡ್ರೆ ಒಂದು ಸಾವಿರ ಸಾವಿರದ ಇನ್ನೂರು ಈ ಥರ ಕಟ್ಟೋ ಥರನೂ ಬರುತ್ತೆ.
ಹಾಂ, ದೊಡ್ಡದಕ್ಕಾಗಲ್ಲ. ಹಾಂ ಹ್ಞೂ ಹ್ಞೂ
ಈ ದೊಡ್ಡ ಮಿಷಿನ್ ಅಂತಂದರೆ ಪವರ್ ಮಿಷಿನ್ ಇಪ್ಪತ್ತೈದು ಸಾವಿರದ ಮಿಷಿನ್ ತೊಗೊಂಡಿರ್ತಾರೆ, ಅದಕ್ಕೆ ಒಂದೊಂದು ಸಾವಿರ ಕಟ್ಕೊಂಡು ಹೋಗ್ತೀವಿ ಅಂದರೆ ಆಗೋದಿಲ್ಲ.
ಹಾಂ
ಅದಕ್ಕೆ ಮಿನಿಮಮ್ ಎರಡು ಎರಡೂವರೆ ಮೂರು ಸಾವಿರ ಕಟ್ಟಬೇಕಾಗತ್ತೆ.
ಹಾಂ ಹಾಂ ಹಾಂ
ಈ ಚಿಕ್ಕ ಮಿಷಿನ್ ತೊಗೊಂಡ್ರೆ ಐದರಿಂದ ಹತ್ತು ಸಾವಿರದೊಳಗಿರೋ ಮಿಷಿನ್ ತೊಗೊಂಡ್ರೆ ಸಾವಿರ ಸಾವಿರದ ಇನ್ನೂರು ರೂಪಾಯಿ ಮಂತ್ಲಿ ಕಟ್ಟೋ ಥರ ಮಾಡ್ಕೊಡ್ತೀವಿ.
ಮಾಡಿಕೊಡ್ತೀರಾ ಸರ್.
ಹೌದು
ಇವಾಗ ಇವಾಗ ಮಿಷಿನ್ಸ್ಗಳಂತ ನಿಮ್ಮಲ್ಲಿ ಎಷ್ಟು ಕಂಪ್ನೀಸ್ ಇದೆ ಸರ್ ನಿಮ್ಮ?
ಸರ್, ನಮ್ಮಲ್ಲಿ ಎಲ್ಲ ಬ್ರ್ಯಾಂಡ್ದು ಮಿಷಿನ್ಸ್ ಇದೆ ಸರ್.
ಹಾಂ ಹಾಂ
ಮೇಜರ್ ಆಗಿ ಉಷಾ ಕಂಪ್ನಿ ಅಂತ ಬರುತ್ತೆ. ಚಿಕ್ಕ ಮಿಷಿನ್ ಅಂತ ಹೋತು ಅಂದರೆ ಉಷಾ, ಮೆರಿಟು, ಸಿಂಗರು, ಚಂದನ್ನು, ನಾಗ್ಪಾಲು, ಡರ್ಬಿ ಈ ಥರ ಬರುತ್ತೆ.
ಹಾಂ ಹಾಂ ಹಾಂ
ಪವರ್ ಮಿಷಿನ್ ಅಂತ ಹೋಯ್ತು ಅಂತಂದರೆ ಜುಕ್ಕಿ ಅಂತ ಬರುತ್ತೆ, ಜಾಕ್ ಅಂತ ಬರುತ್ತೆ, ಬ್ರದರ್ ಅಂತ ಬರುತ್ತೆ, ಎಡ್ಜ್ ಅಂತ ಬರುತ್ತೆ, ಸಿಂಗರ್ ಇದೆ, ಉಷಾ ಇದೆ. ಪ್ರತಿಯೊಂದು ಕಂಪ್ನಿದು ಮಿಷಿನ್ಸ್ ಕೊಡ್ತೀವಿ ಸರ್. ಯಾವ ಮಿಷಿನು ನಮ್ಮಲ್ಲಿ ಇಲ್ಲ ಅನ್ನಂಗಿಲ್ಲ.
ಹಾಂ ಹಾಂ
ನಾವು ಉಷಾ ಮತ್ತು ಜಾಕಿಗೆ ಆಥರೈಸ್ ಡೀಲರ್ ಆಗಿದ್ದೀವಿ.
ಹ್ಞೂ
ಹೋಲ್ಸೇಲ್ ರೇಟಲ್ಲಿ ಕಮ್ಮಿ ಬೆಲೆಗೆ good condition good quality machines ಕೊಡ್ತೀವಿ ಸರ್.
ಆಮೇಲೆ ಸರ್ವಿಸೆಲ್ಲ ಏನಾದರೂ ಮಾಡೋ ಫೆಸಿಲಿಟಿ ಇದೆಯಾ ಸರ್? ಹಳೆ ಮಿಷಿನ್ಸ್ ಆ ಥರ ಏನಾದ್ರು ಬಂದಾಗ ಜನಗಳು?
ಹಾಂ ಖಂಡಿತ ಸರ್. ಹಳೆ ಮಿಷಿನ್ಗೆ ಅಂದರೆ ಅವ್ರ ಡೋರ್ ಸ್ಟೆಪ್ ಸರ್ವಿಸ್ನ ಕೊಡ್ಲಿಕ್ಕಾಗೋದಿಲ್ಲ, ಅವರೇ ಇಲ್ಲಿ ತಂದು ಕೊಟ್ಟರೆ ಮಾಡ್ಕೊಡ್ತೀವಿ.
ಹಾಂ, ಅವರೇ ಬರಬೇಕು.
ನಾವು ಏನು ಕೊಟ್ಟಿರ್ತೀವಿ ಮಿಷಿನ್ಸ್ಗಳು, ಆ ಮಿಷಿನ್ಸ್ಗಳಿಗೆ ನಾವು ಡೋರ್ ಸ್ಟೆಪ್ ಸರ್ವಿಸ್ ಕೊಡ್ತೀವಿ.
ಹಾಂ ಹಾಂ
ನಮ್ಮ ನಮ್ಮ ಕಡೆಯಿಂದ ಈಗ ಉಷಾ ಕಂಪ್ನಿ ಮಿಷಿನ್ ತೊಗೊಂಡೋಗಿರ್ತಾರೆ ಅಂತ ಇಟ್ಕೊಳ್ಳಿ.
ಹಾಂ ಹಾಂ
ಉಷಾ ಕಂಪ್ನಿನಲ್ಲಿ ಕಂಪ್ನಿಯವರೇ ಸರ್ವಿಸ್ ಕೊಡ್ತಾರೆ. ಎರಡು ವರ್ಷ ವಾರಂಟಿ ಇರೋದಿದೆ, ಮೂರು ವರ್ಷ ವಾರಂಟಿ ಇರೋದಿದೆ. ಕರ್ನಾಟಕದಲ್ಲಿ ಯಾವುದೇ ಊರಲ್ಲಿದ್ದರೂ ಅವ್ರು ಉಷಾ ಮಿಷಿನ್ ನಮ್ಮಿಂದ ಪರ್ಚೇಸ್ ಮಾಡಿತ್ತು ಅಂದರೆ ಉಷಾ ಕಂಪ್ನಿಯವರು ಅವ್ರ ಮನೆಗೆ ಹೋಗಿ ಸರ್ವಿಸ್ ಕೊಡ್ತಾರೆ. ಜಸ್ಟ್ ಬಾಕ್ಸ್ ಮೇಲೆ ಒಂದು ಟೋಲ್ ಫ್ರೀ ನಂಬರ್ ಇರ್ತದೆ, ಆ ಫೋನ್ಗೊಂದು ಆ ನಂಬರ್ಗೆ ಒಂದು ಫೋನ್ ಮಾಡಿಬಿಟ್ಟು ಇದರ ಕಂಪ್ಲೇಂಟ್ ಇದೆ ಮಿಷಿನ್ ಅಂತ ಹೇಳಿದ್ರೆ ಸಾಕು, ಉಷಾ ಕಂಪ್ನಿಯಿಂದ ಎರಡು ಎರಡಿಲ್ಲ ಮೂರು ದಿನದೊಳಗಾಗಿ ಅವ್ರ ಮನೆಗೆ ಹೋಗಿ ಸರ್ವಿಸ್ ಕೊಡ್ತಾರೆ.
ಹ್ಞೂ
ಫ್ರೀ ಸರ್ವಿಸ್ ಇರುತ್ತೆ ಅದು.
ಫ್ರೀ ಸರ್ವಿಸ್ ಇರುತ್ತೆ.
ಹೌದು, ಯಾವುದೇ ಮಿಷಿನ್ ತೊಗೊಂಡ್ರು ಕೂಡ, ಪವರ್ ಮಿಷಿನ್ ತೊಗೊಂಡ್ರು ಫ್ರೀ ಸರ್ವಿಸ್ ಇದೆ, ಲೆಗ್ ಮಿಷಿನ್ ತೊಗೊಂಡ್ರು ಫ್ರೀ ಸರ್ವಿಸ್ ಇದೆ.
ಹಾಂ ಹಾಂ ಹಾಂ
ಈ ಜಾಕ್ ಕಂಪ್ನಿ ಮೇಜರ್ ಆಗಿ ಎಲ್ಲರೂ ಜಾಕ್ ಅಂತ ತಗೋತಾರೆ. ಆ ಜಾಕ್ ಕಂಪ್ನಿಗೂ ಕೂಡ ನಮ್ಮ ಕಡೆಯಿಂದ ನಾವು ಸರ್ವಿಸ್ ಕೊಡ್ತೀವಿ.
ಹಾಂ
ಜಾಕ್ ಕಂಪ್ನಿಯವ್ರು ಸರ್ವಿಸ್ ಕೊಡಲ್ಲ, ನಮ್ಮ ಅಂಗಡಿ ಕಡೆಯಿಂದ ನಾವು ಸರ್ವಿಸ್ ಕೊಡ್ತೀವಿ.
ಹಾಂ ಹಾಂ ನಿಮ್ಮಲ್ಲಿ ಯಾವ್ಯಾವ ಮಿಷನ್ಸ್ ಇದೆ ಸರ್, ಅದ್ರ ಬಗ್ಗೆ ತಿಳಿಸ್ಕೊಡೋಕ್ಕಾಗುತ್ತಾ ಸರ್? ಇಲ್ಲಿ ಏನೇನಿದೆ ತೋರಿಸ್ಬೋದಾ ನಮ್ಮ ಇವರಿಗೆಲ್ಲ?
ಖಂಡಿತ ಸರ್, ಎನಿ ಒನ್ ಮಿಷಿನ್ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಪ್ಲಸ್ ಇಲ್ಲಿ ಜಾಗ ಕಮ್ಮಿ ಇರೋದ್ರಿಂದ ಸ್ವಲ್ಪ ಮಿಷಿನ್ಸ್ ಇಟ್ಟಿರ್ತೀವಿ. ನಮ್ಮ ಗೋಡನ್ನಲ್ಲಿ ಹೋಲ್ಸೇಲಾಗಿ ಸ್ಟಾಕ್ ಮಾಡಿದ್ದೀವಿ, ಅಲ್ಲಿಗೂ ಕರ್ಕೊಂಡು ಹೋಗ್ತೀನಿ.
ಹಾಂ
ಏನಪ್ಪ ಬರೀ ಬಾಯ್ ಮಾತಾಯ್ತಿರೋದು, ಮಿಷಿನ್ ಇದೆಯೋ ಇಲ್ಲೋ, ಸ್ಟಾಕ್ ಇದೆಯೋ ಇಲ್ಲೋ ಅನ್ನೋ ಥರ ಕ್ವಶನ್ ಬರುತ್ತೆ.
ಹಾಂ ಹಾಂ
ಗೋಡನ್ ಕರ್ಕೊಂಡು ಹೋಗಿ ತೋರಿಸ್ತೀನಿ. ಎನಿ ಒನ್ ಮಿಷಿನ್ ಮಿನಿಮಮ್ ಏನಿಲ್ಲ ಅಂದರೂ ನಾನ್ನೂರೈವತ್ತರಿಂದ ಐನೂರು ಮಿಷಿನ್ ಸ್ಟಾಕ್ ಇದೆ ಇವಾಗ ರೆಡಿ ಅಟ್ ಪ್ರೆಸೆಂಟು.
ಸರಿ ಸರಿ ಸರಿ. ಹಾಂ
ಹೋಲ್ಸೇಲಾಗಿ ತರಿಸ್ತೀವಿ, ಹೋಲ್ಸೇಲ್ ರೇಟಲ್ಲಿ ಕೊಡ್ತೀವಿ, best quality best price.
Okay sir, ಇದು ನೋಡಿದೆ ಜಾಕ್ ಇದಿದೆ ನಿಮಗೆ ಇಲ್ಲಿ, ಇದು ಕೂಡ.
ಹಾಂ ಸರ್, ಇದು best performance award sir, two thousand twenty ಫೈವ್ಲಿದೆ, ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿದೆ, ಟ್ವೆಂಟಿ ಫೋರಲ್ಲಿ ನಾನು ಟ್ವೆಂಟಿ ಫೋರಲ್ಲಿದೆ.
ಹಾಂ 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 ಹಾಂ
ಟ್ವೆಂಟಿ ತ್ರೀ ಕೆಲವು ಟೈಮಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ನಾವು ಅದೆಲ್ಲ ಅಟೆಂಡ್ ಮಾಡೋಕ್ಕಾಗಲ್ಲ ನೋಡಿ ಅದು.
ಹಾಂ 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 ಆಮೇಲೆ ಇದನ್ನು ನೋಡಿದೆ ಸರ್, ಜಾಕ್ ಡೀಲರ್ ಇದೆ, ಆಥರೈಸ್ ಡೀಲರ್ ಡೀಲರ್ಶಿಪ್ ಬಗ್ಗೆ ಇದ್ರ ಬಗ್ಗೆ ಇದೆ ಸರ್.
ಹಾಂ ಸರ್, ಹೌದು ಸರ್, ಆ ಥರ ಡೀಲರ್ ನಾವು ಜಾಕ್ಗೆ.
ಹಾಂ ಹಾಂ
ಕೆಲವು ಬೆಂಗಳೂರಲ್ಲಿ ಕೆಲವು ಜನರ ಹತ್ರ ಇರುವಂಥ ಡೀಲರ್ಶಿಪ್ ಇದು.
ಹಾಂ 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 ಆಮೇಲೆ ಆಮೇಲೆ ಇದನ್ನು ನೋಡಿದೆ ಸರ್, ಶ್ರೀ ಉಷಾದು ಇದೆ.
ಹಾಂ ಸರ್, ಉಷಾ ಡೀಲರ್ಶಿಪ್.
ಹಾಂ ಹಾಂ ಹಾಂ
ಪಕ್ಕದಲ್ಲಿ ಒಂದು ಫೋಟೋ ಇದೆ ನೋಡಿ, ಲಾಸ್ಟ್ time
ಹಾಂ ಇದು ಇದೆ two thousand twenty five Jack Indian distribution conference ಅಂತಿದೆ, ಕೊಲಂಬೋದಲ್ಲಿ ನಡೆದಿರೋದು.
ಅದು ಶ್ರೀಲಂಕಾ. ಹೌದು ಸರ್, ಅದು ಶ್ರೀಲಂಕಾದಲ್ಲಿ ನಡೆದಿದ್ದು. ಹೌದು, ಎಲ್ಲ ನಮ್ಮ ಪರ್ಫಾರ್ಮೆನ್ಸ್ ನೋಡಿ ಕಂಪ್ನಿಯವ್ರು ರಿವಾರ್ಡ್ ಕೊಟ್ಟೆ ಕೊಡ್ತಾರಲ್ವ ಸರ್, ನಾವು ಏನು ಮಾಡ್ತಾ ಇದೀವಿ ಆ ಕೆಲಸದ ಮೇಲೆ.
ಹಾಂ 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 ಹೌದೌದು. ಹಾಂ ಹೌದು.
ಹಾಗಾಗಿ
ಸರಿ ಸರ್, ಸ್ವಲ್ಪ ಮಿಷಿನ್ಸ್ ಎಲ್ಲ ತೋರಿಸ್ತೀರಾ ಸರ್?
ಹಾಂ ಸರ್, ಖಂಡಿತ ಸರ್.
ಹಾಂ,
ನೋಡಿ, ಇದು ಉಷಾ ಮಿಷಿನ್ಸ್ಗಳು. ಇದರಲ್ಲಿ ಹೌದು ಸರ್, ಇದರಲ್ಲಿ ಚಿಕ್ಕ ಮಿಷಿನ್ ಬರುತ್ತೆ, ದೊಡ್ಡ ಮಿಷಿನ್ ಬರುತ್ತೆ, ಜಿಗ್ಜಾಗ್ ಒಂದು ಸ್ಟಿಚಿಂಗ್ ಬರುವಂಥ ಮಿಷಿನ್ಸ್ ಬರುತ್ತೆ.
ಇದೆಲ್ಲ ಉಷಾನ? ಹಾಂ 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 ಹೊಸ ಹಾಂ ಹಾಂ
ಅದು ಬಿಟ್ಟರೆ ಉಷಾ ಮೋಟ್ರ್ಗಳಿದು. ಇದು ನೋಡಿ, ಜಾಕ್ ಮಿಷಿನ್ಸ್ಗಳಿದು. ಇಲ್ಲಿಂದ ಬಂದರೆ ಟೇಬಲ್ ಟಾಪ್ ಮಿಷಿನ್ ಅಂತಾರೆ ಇದಕ್ಕೆ.
ಟೇಬಲ್ ಟಾಪ್. ಹಾಂ,
ಇದಕ್ಕೆ ಈ ಸ್ಟ್ಯಾಂಡ್ಗಳಿದೆಯಲ್ಲ, ಈ ಥರ ಸ್ಟ್ಯಾಂಡ್ ಎಲ್ಲ ಅವಶ್ಯಕತೆ ಬರೋದಿಲ್ಲ, ಅವಶ್ಯಕತೆ ಇಲ್ಲ.
ಸ್ಟ್ಯಾಂಡ್ ಅವಶ್ಯಕತೆ ಇರಲ್ಲ.
ಟೇಬಲ್ ಟಾಪ್ ಮಿಷಿನ್ ಮನೆಯಲ್ಲಿ ಜಸ್ಟ್ ಒಂದು ಟೀಪಾಯಿ ಮೇಲನೋ ಮಂಚದ ಮೇಲೆ ಇಲ್ಲ ಒಂದು ಟೇಬಲ್ ಎಲ್ಲಿ ಬೇಕಾದ್ರೆ ಇಟ್ಬಿಟ್ಟು ಕೆಲಸ ಮಾಡುವಂಥ ಮಿಷಿನ್ಸ್ ಇದು.
ಹಾಂ, ಇದೆಲ್ಲ ಅಷ್ಟಲ್ಲ ಸರ್? ಇವೆಲ್ಲ?
ಈ ಮಿಷ ಎಲ್ಲ ಮಿಷಿನ್ಸ್ ಬೇರೆ ಬೇರೆ ಮಾಡಲ್ಸ್ ಇರುತ್ತೆ, ಬೇರೆ ಬೇರೆ ಕಂಪ್ನಿ ಇರುತ್ತೆ.
ಹಾಂ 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 ಹಾಂ
ಇದರಲ್ಲಿ ಏನು ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಜಿಗ್ಜಾಗ್ ಬರುತ್ತೆ, ಸ್ಟಿಚಿಂಗ್ ಬರುತ್ತೆ, ಮತ್ತೆ ಎಂಬ್ರಾಯ್ಡರೀಸ್ ಕೂಡ ಬರುತ್ತೆ.
ಹಾಂ ಹಾಂ
ಮಿನಿಮಮ್ ಟೆನ್ ತೌಸಂಡ್ ಇಂದ ತರ್ಟಿ ಫೈವ್ ತೌಸಂಡ್ ವರೆಗೂ ರೇಂಜ್ ಒಳಗೆ ಸಿಗುತ್ತೆ ಇದು.
ಸರಿ ಸರಿ.
ಈ ಕಡೆ ಈ ಕಡೆ ಬಂದ್ರೆ ನೋಡಿ, ಉಷಾ ಪವರ್ ಮಿಷಿನ್ ಇದು.
ಹಾಂ ಹಾಂ
ಇದು ಗಾರ್ಮೆಂಟ್ಸ್ ಅಲ್ಲಿ ಯೂಸ್ ಮಾಡ್ತಾರಲ್ಲ ಆ ಥರ ಮಿಷಿನ್ಸ್ ಇದು, ಉಷಾ ಕಂಪನಿದು.
ಹಾಂ ಸರಿ.
ಅದು ಬಿಟ್ಟರೆ ಸ್ವಲ್ಪ ಕಮ್ಮಿ ಬಜೆಟ್ ಬೇಕಂದ್ರೆ ಎಡ್ಜ್ ಕಂಪ್ನಿ ಸಿಗುತ್ತೆ.
ಹಾಂ ಹಾಂ
ಅದಕ್ಕಿಂತ ಇನ್ನು ಸ್ವಲ್ಪ ಹೈ ಎಂಡ್ ಹೋಗ್ತೀರಾ ಅನ್ನೋದಾದ್ರೆ ಸಿಂಗರ್ ಕಂಪ್ನಿ ಅಂತ ಬರುತ್ತೆ.
ಸಿಂಗರ್ ಸ್ವಲ್ಪ ಕಾಸ್ಟ್ಲಿನಾ ಸರ್?
ಸಿಂಗರ್ ಹೌದು, ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಬಟ್ ಕ್ವಾಲಿಟಿನೂ ಅದೇ ರೀತಿ ಬರುತ್ತೆ.
ಹಾಂ ಹಾಂ
ಅದು ಬಿಟ್ಟರೆ ಈ ಕಡೆ ಜಾಕ್ ಇದೆ ನೋಡಿ,
ಹಾಂ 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 ಇಲ್ಲಿ ಇಲ್ಲಿದೆ, ಜಾಕ್ ಇದೆ.
ಈ ಜಾಕ್ ಮಿಷಿನ್ಸ್ಗಳು ಜಾಕ್ ಇದೆ. ಗೋಡೌನಲ್ಲಿ ತುಂಬಾ ಇದೆ, ಮಿನಿಮಮ್ ಮುನ್ನೂರ ನಾನ್ನೂರು ಮಿಷಿನ್ ರೆಡಿ ಇದೆ ಇವತ್ತು ಸ್ಟಾಕು.
ಹಾಂ ಹೌದು.
ಜಸ್ಟ್ ಇಲ್ಲಿ ಇಡ್ಲಿಕ್ಕೆ ಜಾಗ ಸಿಗಲ್ವಲ್ಲ ಅಂತ ಸ್ವಲ್ಪ ಹಾಕಿದ್ದೀವಿ ಅಷ್ಟೇ.
ಹಾಂ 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 ಸ್ಟಾಕ್ಸ್ ಬರ್ತಾನೆ ಇರುತ್ತಲ್ಲ ಸರ್ ನಿಮ್ಮ ಗೋಡೌನ್ಗೆ?
ಹಾಂ ಸರ್, ಖಾಲಿ ಆದಂಗೆ ಖಾಲಿ ಆದಂಗೆ ತರಿಸ್ತಾ ಇರ್ತೀವಿ. ಆ ಥರ ಡೀಲರ್ ಅಲ್ವಾ ಸರ್, ನಮಗೂ ಟಾರ್ಗೆಟ್ ಅಂತ ಕೊಟ್ಟಿರ್ತಾರೆ, ನಾವು ಸೇಲ್ ಮಾಡಲೇಬೇಕು.
ಹೌದು ಹೌದು ಹೌದು.
ಮಿನಿಮಮ್ ವರ್ಷಕ್ಕೆ ಮೂರು ಸಾವಿರ ಮಿಷಿನ್ ಸೇಲ್ ಮಾಡ್ಬೇಕು ನಾವು ಟಾರ್ಗೆಟ್.
ಹಾಂ ಓಕೆ ಓಕೆ ಸರ್. ಇದು ಇದೇನು ಸರ್ ಹೇಳ್ತಾ ಇದ್ರಿ ಯಾವ ರೀತಿ
ಸರ್ ಇದು ಉಷಾ ಕಂಪನಿ ಮಿಷಿನ್ಸು. ಇದರಲ್ಲಿ ಜಿಗ್ಜಾಗ್ ಅಂಡ್ ಸ್ಟಿಚಿಂಗ್ ಎರಡೂ ಬರುತ್ತೆ.
ಇದರಲ್ಲಿ? ಹಾಂ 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 ಹಾಂ
ಇದರಲ್ಲಿ ಈ ಪಿಕೋಫಾಲ್ ಅಂತಾರೆ. ಈ ಮನೆಗಳಲ್ಲಿ ಚಿಕ್ಕ ಚಿಕ್ಕ ಏನೋ ಚಿಕ್ಕ ಪುಟ್ಟ ಕೆಲಸ ಮಾಡಲಿಕ್ಕೆ ಎಲ್ಲ ಕೆಲಸಕ್ಕೆ ಬರುತ್ತೆ ಇದು.
ಹಾಂ ಹಾಂ ಹಾಂ
ಇದನ್ನ ಕಮರ್ಷಿಯಲ್ ಪರ್ಪಸ್ ಕೂಡ ಯೂಸ್ ಮಾಡ್ಕೋಬಹುದು. ಈ ಮನೆ ಹತ್ರ ಕೆಲವರು ಜಿಗ್ಜಾಗ್ ಫಾಲ್ಸ್ ಮಾಡಲಾಗುತ್ತದೆ ಅಂತ ಬೋರ್ಡ್ ಹಾಕೊಂಡಿರ್ತಾರೆ.
ಹಾಂ ಹಾಂ
ಡೈಲಿ ಒಂದು ಇನ್ನೂರು ಮುನ್ನೂರು ರೂಪಾಯಿ ಸಂಪಾದನೆ ಮಾಡ್ಬೋದು ಈ ಮಿಷಿನಲ್ಲಿ. ಸೀರೆಗೆ ಜಿಗ್ಜಾಗ್ ಮತ್ತು ಫಾಲ್ಸ್ ಮಾಡಿಕೊಟ್ಟು ಅದರಲ್ಲಿ ಸಂಪಾದನೆ ಮಾಡುವಂಥ ಮಿಷಿನ್ಸ್ಗಳು.
ಹಾಂ ಹಾಂ
ಸರ್ ಇದು ಓವರ್ಲಾಕ್ ಮಿಷಿನ್, ಟೇಬಲ್ ಟಾಪ್ ಅಂತ. ಇದಕ್ಕೆ ಸ್ಟ್ಯಾಂಡ್ ಟೇಬಲ್ ಅಲ್ಲಿ ಏನು ಅವಶ್ಯಕತೆ ಇಲ್ಲ, ಟೇಬಲ್ ಮೇಲೆ ಎಲ್ಲಿ ಬೇಕಾದ್ರೆ ಇಟ್ಟು ಓವರ್ಲಾಕ್ ಮಾಡುವಂಥ ಮಿಷಿನ್ಸ್.
ಹ್ಞೂ ಸ್ಟ್ಯಾಂಡೇ ಬೇಡವಾ ಸರ್ ಇದಕ್ಕೆ?
ಸ್ಟ್ಯಾಂಡೇ ಬೇಕಾಗಿಲ್ಲ, table top machine, overlock, three thread overlock machine.
Table top machine. ಹಾಂ Okay okay sir ನಮಸ್ಕಾರ ಸರ್. ಇದೇನು ಸರ್ ಗೋಡೌನಾ ಸರ್?
ಹೌದು ಸರ್, ಇದು ಸೆಕೆಂಡ್ ಹ್ಯಾಂಡ್ ಮಿಷಿನ್ ಗೋಡನ್ನು. ಹೊಸ ಮಿಷಿನ್ ಗೋಡನ್ ಬೇರೆ ಇದೆ.
ಹಾಂ ಹಾಂ ಹಾಂ
ಸೆಕೆಂಡ್ ಹ್ಯಾಂಡ್ ಮಿಷಿನ್ಸ್ ಕೂಡ ನಾವು ಸಪ್ಲೈ ಮಾಡ್ತೀವಿ.
ಹಾಂ
ಕೆಲವು ಕಾರಣಾಂತರಗಳಿಂದ ಕೆಲವು ಗಾರ್ಮೆಂಟ್ಸ್ಗಳು ಕ್ಲೋಸ್ ಆಗ್ತವೆ, ಅಲ್ಲಿಂದ ಮಿಷಿನ್ ತಗೊಂಬಂದು ನಮ್ಮ ಗೋಡನ್ಗೆ ಹಾಕೋತೀವಿ.
ಹ್ಞೂ
ಇಲ್ಲಿಂದ ಯಾವ ಸೆಕೆಂಡ್ ಹ್ಯಾಂಡ್ ಮಿಷಿನ್ ಕೇಳುವಂಥ ಕಸ್ಟಮರ್ಗಳಿಗೆ ಸೆಕೆಂಡ್ ಹ್ಯಾಂಡ್ ಮಿಷಿನ್ಸ್ ಕೂಡ ಸಪ್ಲೈ ಮಾಡ್ತೀವಿ.
ಹ್ಞೂ ಹ್ಞೂ ಸೆಕೆಂಡ್ ಹ್ಯಾಂಡ್ ಎಲ್ಲ ಕೊಡ್ತೀರಾ ಹಂಗಾದ್ರೆ? ಹ್ಞೂ
ಹಾಂ ಸರ್, ಖಂಡಿತ ಖಂಡಿತ. ಇವಾಗ ಸ್ವಲ್ಪ ಸ್ಟಾಕ್ ಕಡಿಮೆ ಆಗಿದೆ, ಸೆಕೆಂಡ್ ಬರ್ತಾ ಇರುತ್ತೆ, ಕೊಡೋಣ.
ಹ್ಞೂ
ಸೆಕೆಂಡ್ ಸೇ ಬೇಕು ಅಂದರೆ ಅದನ್ನು ಕೊಡೋಣ.
ಓಕೆ, ಲೋನ್ ಆಗಲ್ಲ ಸರ್?
ಸೆಕೆಂಡ್ ಹ್ಯಾಂಡಿಗೆ ಲೋನ್ ಆಗಲ್ಲ, ಹೊಸ ಮಿಷಿನ್ ಮಾತ್ರ ಲೋನ್ ಅಷ್ಟೇ.
ಹಾಂ ಸರ್, ಇದೆಲ್ಲ ಏನು ಹೊಸ ಮಿಷಿನ್ಸಾ ಸರ್?
ಹಾಂ ಸರ್, ಅವಾಗಲೇ ಹೇಳಿದ್ನಲ್ಲ ಗೋಡನಲ್ಲಿ ಮಿಷಿನ್ ಸ್ಟಾಕ್ ಇದೆ ಅಂತ.
ಹಾಂ ಹಾಂ
ನೋಡಿ, ಇಲ್ಲಿ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಇನ್ನೂರೈವತ್ತು ಮಿಷಿನ್ ಸ್ಟಾಕ್ ಇದೆ. ಈಗ ಹೋಲ್ಸೇಲೇ ತರಿಸ್ತೀವಿ, ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೀವಿ.
ಹಾಂ ಹಾಂ ಹಾಂ
ಎಲ್ಲ ಒರಿಜಿನಲ್ ಜಾಕ್ ಮಿಷಿನ್ಸು.
ಟೂ ಫಿಫ್ಟಿ ಮಿಷಿನ್ಸ್ ಇದೆ sir. Total four hundred machines ಬಂದಿತ್ತು, ಒಂದು ನೂರೈವತ್ತು ಮಿಷಿನ್ ಖಾಲಿ ಆಗಿದೆ, ಇನ್ನೊಂದು ಟೂ ಫಿಫ್ಟಿ ಮಿಷಿನ್ಸ್ ಇದೆ.
ಹಾಂ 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 ಟೂ ಫಿಫ್ಟಿ ಮಿಷಿನ್ಸ್ ಇದೆ. ಹಾಂ ಹಾಂ
ಅಲ್ಲಿವರೆಗೂ ಇದೆ.
ಎಲ್ಲ ಅದೇ ಅಲ್ಲ ಸರ್?
ಹೌದೌದು.
ಹೌದು, ಬರ್ತಾ ಇರುತ್ತಲ್ವ ಸ್ಟಾಕ್ ಸರ್ ನಿಮಗೆ ಮೂವಿಂಗ್ ಆ ಥರನ?
ಹಾಂ ಸರ್, ಮಿನಿಮಮ್ ಒಂದು ತಿಂಗಳಿಗೆಲ್ಲ ಖಾಲಿ ಆಗ್ಬಿಡುತ್ತೆ ಸರ್.
ಹಾಂ ಹಾಂ
ನಾನ್ನೂರು ಐನೂರು ಮಿಷಿನ್ ಇದ್ದು ಕೂಡ ಒಂದು ತಿಂಗಳು ಬರೋಲ್ಲ, ಖಾಲಿ ಆಗ್ಬಿಡ್ತದೆ.
ಖಾಲಿ ಆಗ್ಬಿಡುತ್ತೆ. ಹಾಂ ಹಾಂ ಹಾಂ
ಡೈರೆಕ್ಟ್ ಇಂಪೋರ್ಟ್ ಮಾಡಿಸ್ತೀವಿ. ನೋಡಿ, ಈ ಕಡೆನೂ ಇದೆ.
ಹಾಂ ಇಲ್ಲೂ ಇದೆ. ಹೌದು ಹೌದು, ಸಿಕ್ಕಾಪಟ್ಟೆ ಮಿಷಿನ್ಸ್ ಇದೆ ಬಿಡಿ.
ಇದು ಜಾಕ್ ಆಥರೈಸ್ ಡೀಲರ್ ಆಗಿರೋದ್ರಿಂದ ಈ ಗೋಡೌನಲ್ಲಿ ಓನ್ಲಿ ಜಾಕ್ ಮಾತ್ರ ವೇರ್ ಹೌಸ್ ಮಾಡ್ಕೋಬೇಕು.
ಹಾಂ ಓ, ಜಾಕ್ ಮಾ ಅದು ಮಾತ್ರ.
ಬೇರೆ ಕಂಪ್ನಿ ಮಿಷಿನ್ಸ್ ನಾವು ಇಲ್ಲಿ ಹಾಕಕ್ಕಾಗಲ್ಲ.
ಹಾಂ ಹಾಂ ಜಾಕ್ ಕಂಪ್ನಿ ಜಾಕ್ ಕಂಪ್ನಿದೇ ಮಾತ್ರ ಇಡಬೇಕು, ಅದಕ್ಕೆ ಇಷ್ಟೊಂದು ಮಿಷಿನ್ಸ್ ಇಟ್ಟಿದೆ.
ಹೌದು, ಒಂದು ನಾಲ್ಕು ಗೋಡೌನ್ ಇದೆ, ಇಲ್ಲಿ ಜಾಕ್ ಇಟ್ಟಿರ್ತೀವಿ.
ಹಾಂ ಹಾಂ
ಉಷಾ ಕಂಪ್ನಿದು ಬೇರೆ ಇನ್ನೊಂದು ವೇರ್ ಹೌಸ್ ಇದೆ, ಅಲ್ಲಿ ಇಟ್ಟಿರ್ತೀವಿ
ಹಾಂ ಹಾಂ ಓಕೆ ಸರ್. ಸರ್, ಡೊಮೆಸ್ಟಿಕ್ ಆಗಿ ಮತ್ತೆ ಮನೆಗಳಿಗೆ ಮತ್ತೆ ಟೇಲರ್ ಅಂಗಡಿಗಳಿಗೆಲ್ಲ ಕೊಡೋದು ಹೇಳಿದ್ರು ನೀವು. ಇವಾಗ ದೊಡ್ಡ ದೊಡ್ಡ ಗಾರ್ಮೆಂಟ್ಸ್ ಅಂಗಡಿಗಳಿಗೆ ಅವೈಲೇಬಿಲಿಟಿ ಇರುತ್ತೆ ಸರ್, ಅವಾಗ ಏನು ಮಾಡ್ತಾರೆ ಭಾಳಷ್ಟು ಬೇಕಾದಾಗ?
ಸರ್. ಖಂಡಿತ ನೀವು ನಮ್ಮ ಗೋಡನಲ್ಲಿ ನೋಡಿದ್ರಿ, ಬೇಕಾದಷ್ಟು ಮಿಷಿನ್ ಸ್ಟಾಕ್ ಇರುತ್ತೆ. ನಾವು ಮೇನ್ ಬಿಸ್ನೆಸ್ ಗಾರ್ಮೆಂಟ್ಸಿಗೆ ಸಪ್ಲೈ ಮಾಡೋದೇನೆ. ನಮ್ಮದು ಹೋಲ್ಸೇಲ್ ಸಪ್ಲೈ ಇರೋದು ಗಾರ್ಮೆಂಟ್ಸ್ಗಳಿಗೋಸ್ಕರನೇ. ಗಾರ್ಮೆಂಟ್ಸ್ಗಳಿಗೆ ಈವನ್ ಬಟ್ಟೆ ತಂದು ಕಟ್ ಮಾಡೋದ್ರಿಂದ ಹಿಡಿದು ಫಿನಿಶಿಂಗ್ ಆಗಿ ಔಟ್ಲೆಟ್ ಹೋಗೋವರೆಗೂ ಪ್ರತಿಯೊಂದು ಮಿಷಿನ್ಸು ನಮ್ಮ ಹತ್ರ ಸಿಗುತ್ತೆ. ಯಾವುದೇ ಮಿಷಿನ್ ಬೇಕಾಗಿದ್ರು ಹೊಸದಾಗಲಿ ಸೆಕೆಂಡ್ ಆಗಲಿ ಸಪ್ಲೈ ಮಾಡ್ತೀವಿ, ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೀವಿ ಸರ್.
ಸರ್, ನಮ್ಮ ಹಿಂದಿನ ವಿಡಿಯೋದಲ್ಲಿ ನಮ್ಮ ಕರ್ನಾಟಕದೊಳಗೆ ಬೇರೆ ಜಿಲ್ಲೆಯವರು ಅವರಿಗೆ ಬಹಳ ಜನಕ್ಕೆ ಸಿಗ್ಲಿಲ್ಲ ಅಂದ್ರೆ ಬಜಾಜ್ ಫೈನಾನ್ಸ್ ಬೆಂಗಳೂರಲ್ಲಿ ಮಾತ್ರ ಏನೋ ಇತ್ತು ಅಂತೇಳಿ ಆ ರೀತಿ ಏನೋ ಅಂತ ಇದ್ರು ಬಹಳಷ್ಟು ಜನ. ಅದಕ್ಕೆ ನಾನು ಬಹಳಷ್ಟು ಮೆಸೇಜ್ ಬಂತು ಸರ್, ಬಹಳಷ್ಟು ಜನ ಕಾಲ್ ಕೂಡ ಮಾಡಿದ್ರು, ಸಿಕ್ಕಾಪಟ್ಟೆ ಜನ. ಇವಾಗ ಅವ್ರಿಗೆಲ್ಲ ಹೇಗಿದೆ ಸರ್, ಕ್ಲಾರಿಟಿ ಕೊಡಿ ಸರ್, ಸಿಗುತ್ತಾ ಹೇಗೆ?
ಸರ್, ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಓನ್ಲಿ ಬೆಂಗಳೂರಿಗೆ ಮಾತ್ರ ಇತ್ತಷ್ಟೇ. ಬೆಂಗಳೂರು ಬಿಟ್ಟು ಔಟ್ಸೈಡ್ ಇರುವಂಥ ಊರುಗಳಿಗೆ ಬಜಾಜ್ ಫೈನಾನ್ಸಲ್ಲಿ ಇ ಎಮ್ ಐ ಮುಖಾಂತರ ಕೊಡ್ಲಿಕ್ಕೆ ಅವಕಾಶ ಇರಲಿಲ್ಲ. ಬಟ್ ಈ ಸಲ ಆ ರೀತಿ ಇಲ್ಲ. ಕರ್ನಾಟಕದಲ್ಲಿ ಯಾವುದೇ ಊರಲ್ಲಿದ್ರೂ ಕೂಡ Aadhaar card, PAN card plus ಅವ್ರ ಫೋನ್ ನಂಬರ್ ತಗೊಂಡು ಬಜಾಜ್ ಫೈನಾನ್ಸಲ್ಲಿ ಇ ಎಮ್ ಐ ಮುಖಾಂತರ ಮಿಷಿನ್ ತಲುಪಿಸುವಂಥ ವ್ಯವಸ್ಥೆ ಮಾಡ್ತೀವಿ ಸರ್.
ಸರ್, ಇವಾಗ ಸೀವಿಂಗ್ ಮಿಷಿನ್ಸ್ ಒಂದು ನನಗೆ ಏನಪ್ಪಾ ಅಂತಂದ್ರೆ ನಿಮ್ಮ ಅಂಗಡಿಯಲ್ಲೇ ಬಂದು ತಗೊಳ್ಬೇಕು ಅನ್ನೋದು ಏನು ಸರ್ ಇದು ಆ ರೀತಿಯಾಗಿ?
ಸರ್, ನಮ್ಮ ಅಂಗಡಿ ಸ್ಪೆಷಲ್ ಏನು ಅಂತಂದ್ರೆ ನಾವು ಹೋಲ್ಸೇಲ್ ಆಗಿ ಐಟಮ್ ತರಿಸೋದ್ರಿಂದ ನಮಗೂ ಸ್ವಲ್ಪ ರೇಟ್ ಕಮ್ಮಿಗೆ ಬಂದಿರುತ್ತದೆ, ಕಸ್ಟಮರ್ಗೂ ಕೂಡ ನಾವು ರೇಟ್ ಸ್ವಲ್ಪ ಕಮ್ಮಿಲೇ ಕೊಡ್ತೀವಿ. ಲೋನಲ್ಲಿ ತಗೊಂಡ್ರು ಕೂಡ ಅದೇ ಬೆಲೆ ಇರುತ್ತೆ, ಕ್ಯಾಶ್ ಕೊಟ್ಟು ತಗೊಂಡ್ರು ಕೂಡ ಅದೇ ಬೆಲೆ ಇರ್ತದೆ. ನಮ್ಮಲ್ಲಿ ಒರಿಜಿನಲ್ ಐಟಮ್ ಸಿಗುತ್ತೆ ಅನ್ನೋದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಏನೇ ಮಿಷಿನ್ಸ್ ತೊಗೊಂಡ್ರು, ಯಾವುದೇ ಮಿಷಿನ್ಸ್ ತೊಗೊಂಡ್ರು ನಾವು ಡೂಪ್ಲಿಕೇಟ್ ಆಗಲಿ ಮತ್ತೊಂದಾಗಲಿ ಸಪ್ಲೈ ಮಾಡೋದಿಲ್ಲ, ಒರಿಜಿನಲ್ ಐಟಮ್ ಸಪ್ಲೈ ಮಾಡ್ತೀವಿ. ಕ್ಯಾಶಲ್ಲಿ ತೊಗೊಂಡ್ರು ಕೂಡ ಅದೇ ಬೆಲೆ ಇರುತ್ತೆ, ಲೋನಲ್ಲಿ ತೊಗೊಳ್ಳೋರು ಕೂಡ ಅದೇ ಬೆಲೆ ಇರ್ತದೆ.
ಸರ್, ಕ್ಯಾಶ್ ಡೈರೆಕ್ಟ್ ಬಂದು ತಗೊಬೋದಲ್ಲ ಕ್ಯಾಶ್? ಇವಾಗ ಸಪೋಸ್ ಕೆಲವರು ಲೋನ್ ಬೇಡ ನಮಗೆ, ಯಾಕಂದ್ರೆ ಲೋನಿಂದ ಜಾಸ್ತಿ ಎಲ್ಲ ಹೇಳಿದ್ರು ನೀವು ತಿಳಿಸ್ಕೊಟ್ರಿ, ಬಟ್ ಕ್ಯಾಶ್ ತೊಗೊಳ್ಳೋರಂಗೆ ಡೈರೆಕ್ಟ್ ಬಂದು ತಗೋಬೋದು ಸರ್?
ಹಾಂ ಸರ್, ಡೈರೆಕ್ಟಾಗಿ ಬಂದು ಅವ್ರಿಗೆ ಯಾವ್ದು ಬೇಕೋ ಮಿಷಿನ್ ಬೇಕು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ಬರ್ಲಿಕ್ಕೆ ಆಗಲ್ಲ ಅಂತಂದರೆ ಅವ್ರ ಮೊಬೈಲಲ್ಲಿ ವಾಟ್ಸಪ್ಪಲ್ಲಿ ನಾವು ಮಿಷಿನ್ಸ್ ಫೋಟೋಸ್ ಕಳಿಸ್ಕೊಡ್ತೀವಿ. ಅವ್ರು ನೋಡ್ಬಿಟ್ಟು ಯಾವ ಮಿಷಿನ್ ಲೈಕ್ ಮಾಡ್ತಾರೆ ಅದನ್ನು ಅವ್ರ ಊರಿಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ. ಬಟ್ ಪೇಮೆಂಟ್ ಮೊದಲೇ ಮಾಡಬೇಕಾಗತ್ತೆ, ಫೋನ್ಪೇ ಇಲ್ಲ ಗೂಗಲ್ ಪೇ ಮಾಡಬೇಕಾಗತ್ತೆ. ಮಾಡಿದ ನಂತರ ಮಿಷಿನ್ ಡೆಲಿವರಿ ಕೊಡುವಂಥದ್ದು ಸರ್.
ಹಾಂ, ಅದು ಡಿಜಿಟಲ್ ಆನ್ಲೈನಲ್ಲಿ ನೀವು ಅಮೌಂಟ್ ಕಳಿಸಿದ ತಕ್ಷಣ ನಂತರ ನೀವು ಮಿಷಿನ್ ಅವ್ರಿಗೆ ಯಾವ ಊರಿಗಿದ್ದು ಕಳಿಸ್ಕೊಡ್ತೀರಾ?
ಹಾಂ ಸರ್, ಅದು ಇದೆ. ಪ್ಲಸ್ ಕ್ರೆಡಿಟ್ ಕಾರ್ಡಲ್ಲೂ ವ್ಯವಸ್ಥೆ ಮಾಡ್ಕೊಡ್ತೀವಿ. ಕ್ರೆಡಿಟ್ ಕಾರ್ಡ್ ಸ್ವೈಪ್ ಮಾಡ್ಬಿಟ್ಟು ಮಿಷಿನ್ ತೊಗೊಂಡು ಹೋಗ್ಬೋದು.
ಹಾಂ, ಎಲ್ಲ ಎಲ್ಲ ಅದು ಬಜಾಜ್ ಕಾರ್ಡ್ದೆಲ್ಲ ಎಲ್ಲ ರೀತಿ ಇದೆಯಲ್ಲ ಸರ್?
ಕ್ಯಾಶಲ್ಲೂ ತೊಗೊಂಡೋಗ್ಬೋದು. ಹಾಂ ಸರ್, ಇದೆಲ್ಲ ಹೌದು ಹೌದು.
ಎಲ್ಲ ಕ್ರೆಡಿಟ್ ಕಾರ್ಡ್ ಇದೆ, ಎಲ್ಲ ಇದೇ ರೀತಿನೂ ಇದೆ ನಿಮ್ಮ. ಬಂಧುಗಳೇ, ನೋಡಿದ್ರಲ್ಲ, ಗಣೇಶ ಸೀವಿಂಗ್ ಮಿಷಿನ್, Sunkadakatte, Bengaluru, Naveen Kumar sir ಇದ್ದಾರೆ. ಹೋದ್ ವಿಡಿಯೋದಲ್ಲಿ ಏನೇನು ಕ್ಲಾರಿಟಿ ಸಿಗ್ಲೋ ಎಲ್ಲ ಕ್ಲಾರಿಟಿ ಸಿಕ್ತು ಅಂತ ನಾನು ಅಂದ್ಕೊಂತೀನಿ. ಇವು ಇಲ್ಲಿ ಎಲ್ಲಿ ಬರುತ್ತೆ ಶಾಪು ಅಂತೇಳಿ ಮತ್ತೊಂದ್ಸಲಿ ಅಡ್ರೆಸ್ ಕೇಳ್ಬಿಡೋಣ ಸರ್ ಹತ್ರ. ಸರ್, ಅಡ್ರೆಸ್ ಹೇಳ್ಬಿಡಿ ಸರ್ ಕರೆಕ್ಟಾಗಿ.
ಸರ್, ಸುಂಕದಕಟ್ಟೆ ನಮ್ಮ ಏರಿಯಾ, ಮಾಗಡಿ ಮೇನ್ ರೋಡ್, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ತೊಂಬತ್ತೊಂದು ಪಿನ್ ಕೋಡ್ ಬರ್ತದೆ. ಬೆಂಗಳೂರು ಮೆಜೆಸ್ಟಿಕ್ ಇಂದ ಮೆಜೆಸ್ಟಿಕ್ ಬಂದರೆ ಅಲ್ಲಿಂದ ಕೇವಲ ಏಳು ಕಿಲೋಮೀಟರ್ ದೂರದಲ್ಲಿದ್ದೀವಿ. ನಿಮಗೆ ಬೇರೆ ಏನೇ ಡೌಟ್ಸ್ ಇದ್ರೂ ಕೂಡ ಡೈರೆಕ್ಟ್ ಆಗಿ ನನಗೆ ಕಾಲ್ ಮಾಡಿ. ನನ್ನ ನಂಬರ್ ಸರ್ ಡಿಸ್ಪ್ಲೇಗೆ ಹಾಕಿರ್ತಾರೆ. ಏನೇ ಡೌಟ್ಸ್ ಇದ್ರೂ ಫೋನ್ ಮಾಡಿ. ಹೋದ್ ಸಲ ನಮ್ಮಲ್ಲಿ ಮಿಷಿನ್ ಸಿಗದಲ್ಲೇ ನಿರಾಶೆ ಆಗಿರೋರು ಕೂಡ ನನಗೆ ಕಾಲ್ ಮಾಡಿ. ಈ ಸಲ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಪ್ರತಿಯೊಬ್ಬರಿಗೂ ಮಿಷಿನ್ ಬೇಕಾಗಿರೋರಿಗೆ ಮಿಷಿನ್ ತಲುಪಿಸುವಂಥ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಸರ್, ಟೈಮಿಂಗ್ಸ್ ಒಂದು ಹೇಳ್ಬಿಡಿ ಸರ್ ನೀವು, ಯಾಕಂದ್ರೆ ಅವರು ಇವಾಗ ಕಾಲ್ಸ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ನೀವು ಆಫೀಸ್ ಓಪನಿಂಗ್ ಟೈಮು ಮತ್ತೆ ಕಾಲ್ಸ್ ಯಾವಾಗಾದ್ರೂ ಮಾಡ್ಬೋದು, ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ದಯವಿಟ್ಟು ಬೆಳಗ್ಗೆ ಹತ್ತುವರೆಯಿಂದ ರಾತ್ರಿ ಎಂಟೂವರೆಗೆ ಮಾತ್ರ ಕಾಲ್ ಮಾಡಿ.
ಆಫೀಸ್ ಟೈಮು ಅದೆಲ್ಲ ಸರ್?
<laughs> ಆಫೀಸ್ ಟೈಮ್ ಅದೇ, ಬೆಳಗ್ಗೆ ಹತ್ತುವರೆಯಿಂದ ರಾತ್ರಿ ಎಂಟೂವರೆ.
ಓಕೆ. ಬಂಧುಗಳ, ವಿಡಿಯೋ ಚೆನ್ನಾಗಿತ್ತು ಅಂತ ತಿಳ್ಕೊಳ್ತೀನಿ. ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಬಹಳಷ್ಟು ಜನಕ್ಕೆ ವಿಡಿಯೋ ಶೇರ್ ಮಾಡಿ, ಎಲ್ಲರಿಗೂ ತಲುಪಲಿ, ಎಲ್ಲರಿಗೂ ಮಿಷನ್ ಸಿಗ್ಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ಬಾಯ್ ಬಾಯ್ ಬಂಧುಗಳೇ, ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Bye bye, see you.